ಹಂಗ ನಾವು ಪುಕ್ಸಟ್ಟಿ ಓಡಿಸೋದಂದ್ರ ನಮ್ಗೇನ್ ದೊಡ್ಡ ಅದೇನು ಆಗದಲ್ಲ.
ಒಟ್ಟು ಎಟ್ಟು ಬಡದ್ರ ನಮ್ಮ ಮನೆ ಮುಂದೆ ಚಪ್ಪಲಿ ಇರ್ಲೇಬೇಕಂತೀಯ?
ಇರ್ಲಿ ಇರ್ಲಿ ಇರ್ಬೇಕ.
ಹೋಗಪ್ಪ ನಾವ್ ಅಲ್ಲಿ.
ನೋ ಲಕ್ಷ್ಮವ್ವ, ನೀ ಏನ್ ತಲೆ ಕೆಡ್ಸೋಬೇಡ. ನಾನು ಈಗ ಏನೈತ್ಲ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹತ್ತೀನಿ ಈಗ.
ಹ್ಞೂ, ಏನ್ ದೊಡ್ಡ ದೊಡ್ಡ ಕೆಲ್ಸಕ್ಕತ್ತಿ?
ಹಾ, ಇಲ್ಲೇ ಇಲ್ಲೇ ಮುದ್ ಇದಕ್ಕ ಲೋಕಾಪುರಕ್ಕೆ ಹೋಗಿದ್ನಿ. ಲೋಕಾಪುರದಾಗ ಅರ್ಬಿ ಅಂಗಡಿಗೆ ಹೋಗಿದ್ದೆನಾ.
ಹಾ,
ಅರ್ಬಿ ಅಂಗಡಿ ಹೋದಾಗ ನಿಮ್ಮಂತ ನಾಲ್ಕೈದು ಹುಡುಗಿಯರು ಬಂದ್ರ, ಸೀರೆ ತೆಗಿ ಸೀರೆ ತೆಗಿ ಅಂದ್ರ.
ಬಂದ್ರು. ಎದಕ್ಕ?
ಅಲ್ಲ ನೋಡಾಕ ಸೀರೆ ತೆಗಿ ಸೀರೆ ತೆಗಿ ಅಂದ್ರೆ ತಗದ್ ಹೋಗದ್ನಿ.
ಹ್ಞೂ, ತಗದೋಗುದಿ.
ಆಕೆ ಏನಂದ್ರು, ಸೀರ್ಯಾಗ ತೂತ್ ಐತಿನ ಅಂತ ಕೇಳಿದ್ರ.
ಸೀರ್ಯಾಗ ತೂತ?
ಹಾ, ನಾ ಏನೇ ಮೊದಲು ನೀನು ತೂತರ ತಗೋ ತೋರ್ಸು, ಆಮೇಲೆ ಸೀರೆನೆ ಫ್ರೀ ಕೊಡ್ತ ನಾನು.
ಹಾ, ಏ ಹಂಗಾನೆ ಮಾರ್ಕೆ ತುಂಬ ಹೊಡಿಲಿಲ್ಲ ಏನಕ್ಕೆ?
ಅಲ್ಲ ನಾ ಹೇಳೋಂಗಿನ ಆಕಿಗೆ ತಪ್ಪು ಕಲ್ಪನೆ ತಗೊಂಡ್ರೆ ನಾ ಏನ್ ಮಾಡ್ಬೇಕು ಹೇಳು?
ನಾ ಆಗಿದ್ರ ಬಿಡ್ತಿರ್ಕಿಲ್ಲ, ಉಪ್ಪಿಟ್ಟು ತಿನ್ಸ ಬಡಿತಿದ್ನಿ.
ಮತ್ತೆ ಈಗ ಹೆಂಗ್ ಮಾಡೋಣಂತೆ?
ಚಂದಂಗೆ ಹೇಳ್ಬೇಕಿಲ್ಲ. ನೀ ಹ್ಞೂ ಅಂದ್ರ ಹ್ಞೂ ಅನ್ ಮಾಮ, ಇರದ್ರಲ್ಲ ನನ್ನ ಸಣ್ಣ ಮಾಮ ಕುಂತಾನ, ಬೇಕಾರ ಅವನ ಮದುವೆ ಆಕಿನ್ ನಾನು.
ಹಾ, ಯಾರ
ಈಗಿನ ಎಲ್ಲೇ ನೋಡೇನಿ.
ಶಿರೋದ ನೋಡಿ, ಮತ್ತೆ ನೋಡಿ
ನಮ್ಮ ಮಾವ ಕೂತಾನಲ್ಲಿ, ನೀ ಮದುವೆ ಆದ್ರ ಚಲೋ, ಬಿಟ್ರ ಬಿಡ, ನಾನು ಮಾವನಂತೂ ನಾ ಬಿಡಂಗಿಲ್ಲ, ಫಿಕ್ಸ್ ಆಗ್ಬಿಟ್ಟ.
ಆ
ತೊಂಬತ್ತೈತೇನ್ರಿ? ಬಡಿ ತಂದೂರಿ.
ಜಾಡಸ್ ಮತ್ತ ಎದಕ್ ಬಿಡ್ತಿ?
ಜಾಡಸ್ ಮತ್ತೆ ಆಗ್ತಾಳ.
ಹೊಡಿ ಮಾಮ, ನೀ ಹಂಚಬೇಡ ನಾ ನಿನಗ, ಹೊಡಿ ಜಾಡಸ್.
ಆವಾಗ ಬಂದ್ ಒಳ್ಳೆ ಹೇಳ್ಯಾನ ಲಕ್ಷ್ಮವ್ ನಮ್ಮ ನನ್ನ ಆಗಾಕ ತಗ ಹೇಳ್ಯಾನು.
ಹ್ಞೂ, ಏನಂತ ಹೇಳ್ಯಾನ? ಹ್ಞೂ ತಯಾರ. ಮತ್ ನೀವು ಅಲ್ಲಿ ಅಂದ್ರ ನಾ ಅವನ ಗಂಟು ಬಿಡಾಕಿ ಹೋಗೋ ನೀನ.
ಇಲ್ಲ ಮತ್ತ ಆ ಮಾಡ್ರಿ ಒಂದು, ನಾ ಮಾಡ್ರಿ ಒಂದು, ಅಣ್ಣ ಮಾಡಿರಿ ಒಂದು, ತಮ್ಮ ಮಾಡಿರಿ ಒಂದ.
ಹೆಂಗಿದ್ರಪ್ಪ? ಏ ಇನ್ನ ಸಣ್ಣವದನು
ಆ ಮಾಡುದು ಅದನ್ನ ಮಾಡವ, ನಾ ಮಾಡುದು ಅದನ್ನ ಮಾಡವಕ್ಕೆ.
ಶಾಂತಿ ಶಾಂತಿ, ಬಗಳಬೇಡ ಬಗಳಬೇಡ.
ಏನ? ಏ ಗಪ್ಪ ಕೈನ್ ಗಪ್ಪ. ನಾಯಿ, ಏ ನಾಯಿ ನಾಯಿ
ಯಾರಿಗೆ ಯಾವ್ದು ಬರ್ದೀರಿ?
ಯಾವಾಗ ಮಾಮ ನೀ ಹಾಕಿರ ಆಗದ್ರ ಬಿಡ. ಪಡ್ದ ಮಾಲಕಾಗೆ ನಮ್ಮ ಪಡ್ದ ಮಾಲಕ್ ತರ ಹಾಕಿನ ಮಾವ, ನಾನು ಹಾಕಿನಿ.
ಆಯ್ತು, ಆಗಾಗ.
ಹೊಡಿ ಚಾರ್ಸ್.
ಆಕಿಗೆ ಬರೋ ಪರದ ಮಾಲಕರಬೇಕು. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಣಮಪ್ಪನಂತಾಗ ಮುಟ್ಟುತ್ತಾನ, ನಾನಿನ್ನ ಬಿಡುವುದಿಲ್ಲ.
ಹೌದ.
ಅರೆ ಗಿಚ್ಚ ಗಿಲಿಗಿಲಿ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಣಮಪ್ಪನಂತಾಗ ಮುಟ್ಟುತ್ತಾನ, ನಾನಿನ್ನ ಬಿಡುವುದಿಲ್ಲ. ತಾಲಿಯ ಹೋಗಲಿ ನನಗೆ ನಾನು ನಿನ್ನ ಗಂಡಂತ, ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರಿಯಕೇನಂತ. ಹೌದಲ್ಲಿ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಸ್ಸಿನ ನೋವ, ಹೌದಲ್ಲಿ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಸ್ಸಿನ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಣಮಪ್ಪನಂತಾಗ ಮುಟ್ಟುತ್ತಾನ, ನಾನಿನ್ನ ಬಿಡುವುದಿಲ್ಲ.
ಕೊಡಸಿನ ಮನಸ್ಸಿ ಗೋಕಾಕ ತಿರುಗಿದ ನೆನಪಿಲ್ಲ. ಹೋಗಿದ ಕರಗಕ ಬೆಳಗವ ಕುಂತ ತಿಂದಿದ ನೆನಪಿಲ್ಲ. ವಿನಾಯಕ ಪಾತ್ರದ ಜ್ಯೂಸು ಕುಡಿಸಿದ ನೆನಪಿಲ್ಲ. ಹುಕ್ಕೇರಿ ಸರ್ಕಲ ಪಾನಿಪುರಿ ತಿನ್ನಿಸಿದ ನೆನಪಿಲ್ಲ. ತಿನ್ನಿಸಿದೆಲ್ಲ ಹಾಕಿಸೇನಂತ ತಿರುಗಬೇಡ ನನಗಳಲ್ಲಿ. ನೀನು ಹೊಟ್ಟೆಗ ಏನು ತಗೊಂಡ ಗಳಗಳ ಅಳತೀನ. ರಾತ್ರಿ ಬೆಳತನ ನಿನ್ನ ಕುಂತಾಗ ತರವಲ್ಲೋ ಮಂದಿ. ಏನ ಹುಡುಗಿ ನೀನಿದೆ ಮನದಿಲ್ಲ. ಹತ್ತೂರ ಹಣಮಂತನ ಬಿಡುವುದಿಲ್ಲ. ಗೊತ್ತಿಲ್ಲ ಹುಡುಗದ ಒಪ್ಪುಕೊಂಡಿ ಮದಿವಿಯ ವಾಡಿಗಿ. ನೆಮ್ಮರ ಬರನೆ ನಿನ್ನ ಮದುವೆ ಗಾಡಿಯ ಮನೆಗೆ. ಕಣ್ಣೀರ ದರಗಳ ಹೊರತು ನಿನ್ನ ಕಾಡಿಗೆ ಜೀವನದಾಗ.
ಹಲೋ ಹಲೋ ಆಕಿನೂ ಅದಾವು ಅಳಗಾಡ್ಸ್ತಾ ಹಿಂಗ. ಅಲ್ಲ, ನಮ್ಮ ಒಟ್ಟು ಹಾಕೋ ಮರೇನ.
ಅವಂದ ಹಾಕಪ್ಪ ಆಯ್ತ, ಅಳಗಾಡ್ಸ ನಾವು ಅಳಗಾಡ್ಸ ಅಳಗಾಡ್ಸ
ಒಬ್ಬ
ಅಳಗಾಡ್ಸ. ಬೇಕಾದ್ರೆ ಹಾಕಿ ನೋಡಿ, ನಾನು ಅವ್ನ ಅಳಗಾಡ್ತಾನ. ಅಳಗಾಡ್ಸ, ಏ ಹೋಗ, ಅಳಗಾಡ್ಸ.
ಚಾಲೋ ಮಾಡಂಗ ಅಳಗಾಡ್ಸು.
ಅಪ್ಪ ಬತ್ತು.
ನಮ್ಮ ಸಂಸಾರ ಹರಕ ಚಾದರ, ನಮ್ಮ ಸಂಸಾರ ಹರಕ ಚಾದರ, ಮಣಿ ಮುರುದ ಮಂದಿಗೆಲ್ಲ ಹರಕ ಚಾದರ. ಹೇ ನಮ್ಮ ಸಂಸಾರ ಹರಕ ಚಾದರ, ನಮ್ಮ ಸಂಸಾರ ಹರಕ ಚಾದರ. ಛೇ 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 ಛೇ. ನನ್ನ ಮಗಳ ಸಂಬಂಧ ಹುಡುಕ್ಯಾಡ ಜಾಗ. ಈಗಂತೂ ಸಿದ್ದರಾಮಯ್ಯ ಸರ್ಕಾರ ಅಂತೂ ಸರ್ಕಾರ free bus Aadhaar card free ಮಾಡ್ಯಾರಿಪ್ಪ. ಅದು ಒಳಗೆ ನನ್ನ ಮಗಳು ಹುಡುಕ್ಯಾಡ ಜಾಗ ಒಂದು ಹುಡುಕ್ಯಾಡಿಲ್ಲ. ಏ ಧರ್ಮಸ್ಥಳಕ್ಕೆ ಹೋಗ್ಯಾಳು, ಏನು ಉಡುಪಿ ಮಂಗಳೂರು ಅಡ್ಡಾಡಾಳು, ಎಲ್ಲಿ ನಮ್ಮ ಪ್ರಭು ಶೆಟ್ಟಿ ಮಗ ಮಂಜು ಕಟ್ಟಿಗುಡ್ಡ ಎಲ್ಲಿ ಕರ್ಕೊಂಡು ಹೋಗ್ಯಾನು ಯಾರಿಗೂ ಗೊತ್ತು ಗೊತ್ತಾವಾತ. ಆತ ನಮ್ಮ ಕಬಡ್ಡಿ ಹುಡುಗರು ಅಂತ ಅದಾರ, ಪೂಜಾ ಸದಾ ಮತ್ತು ಪೂಜಾ ಬುದ್ನಿ ಶಿವಾನಂದ ಒಂದು ಹುಡುಗರು ಅದಾರಿ. ನನ್ನ ಮಗಳು ನೋಡಿದ್ರೆ ಕಣ್ಣು ಹೊಡ್ಯಾಕಂತ ಎತ್ತರ ಕೈರಿ. ನಮ್ಮ ಮಗಳು ಬಂದಟ್ಟ ತಡ, ಏನ ಮಾವ ಏನ ಮಾವ ನಿನ್ನ ಮಗಳು ಬಾರಿ ಸೂಪರ, ಏನ ಮಾವ ಏನ ಮಾವ ನಿನ್ನ ಮಗಳ ಬಾರಿ ಸೂಪರ, ಏನ ಚಂದ ದಾಳು ನಿನ್ನ ಮಗಳ, ಏನ ಮಗಳ ದಾಳು ನಿನ್ನ ಮಗಳ, ಏನ ಚಂದ ಬೆಳೆಸಿದಿ ನಿನ್ನ ಮಗಳ, ಏ ಮಾವ ಏ ಮಾವ ಏನ ಚಂದ ಅದಾಳು ನಿನ್ನ ಮಗಳ, ಏನ ಚಂದ ಬೆಳೆಸಿದಿ ಅಂತ ಎಟ್ಟ ಒಬ್ಬ ಬಂದ ಹಿಂಗಂತಾನ್ರಿ. ಇನ್ನ ಬಂದವ್ರಿ, ಏ ನಾಡೈವರ ನನ್ನ ಲವ್ವರ ಹಿಂಗ ಟೇಪ್ನ ಹಾಡಾಡ್ಸ್ಕೊಂಡ್ ಬರ್ತಾರಿ. ಅಂತ ಸಾಕಾಗ್ಬಿಡತ್ರಿ. ನನ್ನ ಮಗಳ ಸಂಬಂಧ ಹುಡುಕ್ಯಾ ಹುಡುಕ್ಯಾ ಒಂದ್ ಜಗ ಸಿಗವಾತ. ಇಲ್ಲೊಂದ್ ನಾಯಿಗಳು ನಿಂತಾವ್ರಿ, ಯಾರಪ್ಪ ಅವ್ರ?
ಯವ್ವ ಯವ್ವ ನನ್ನ ಮಗಳೇ.
ಏ ನಿನ್ನ ಅವನು ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ.
ಯವ್ವ ಬಚ್ಚಲ್ ಕೊನೆ ಹುಟ್ಟಿಲ್ಲ ನಾನ, ನೀನು ನಾಳೆ ಹುಟ್ಸೀನಿ, ಬಚ್ಚಲ್ ಕೊನ್ಯಾಗ ಹುಟ್ಸೀನಿ ನಾನ.
ನಿನ್ನ ಅವನ ಅಂದ್ರ ಏನು ನೀ ಬಚ್ಚಲ್ ಕೋನ್ಯಾಗ?
ಇಲ್ಲ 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 ಇಲ್ವಾ.
ಅಪ್ಪ ನಾ ಇಲ್ಲೇ ನಿಂತೀನಿ.
ಹೇಳವ್ವ. ಹ್ಞೂ ಈ ಬಾಡ್ಯಾನ ಮಗ ಏನ್ ಮಾಡ್ಯಂದ?
ಅವ ಮಾಡ್ತೀನಿ ಮಾಡ್ತೀನಿ ಅಂದ, ನಾ ಬೇಡ ಬೇಡ ಅಂದೆ.
ಓ ಮಾವ, ಹಲೋ,
ಏನು ಹೋದ?
ವ್ಯಾಪಾರ ನಿನ್ನ ಅವನ.
ಏನು ಓ ವ್ಯಾಪಾರ. ನಮಸ್ಕಾರ ಯಪ್ಪ ಮಲಕರ.
ನಮಸ್ಕಾರ ರೀ ಮಾವರ.
ಹೇ ಹೇಳ್ರಿ.
ಅಪ್ಪ ನಮ್ ಸ್ವಾದ್ರ ಮಾವ ಕಳ್ಕೊಂಡನಂತ ಹೇಳಿದ್ಲ್ಯಾ, ಇದ ಅಂತದ.
ಹ್ಞೂ ಇದ
ಅಲ್ಲ ಮಾವ, ನಿನಗೆ ನಾನು ಕೂನ್ ಹತ್ಲಿಲ್ಲ.
ನೀ ಯಾರನ್ನು ಪೌಣ ಹತ್ತಿಲ್ಲಪ್ಪ.
ಅಲ್ಲೋ ಮಾವ, ಸಣ್ಣಾಗಿದ್ದ ನಾನು ನಿನ್ನ ಕೈಯಾಗ ಕೊಡ್ತೀನಿ, ಆಧಾರ ಗೊತ್ತೈತಿಲ್ಲ ನಿನಗ.
ಏನೋ ತಮ್ಮದ ಗಳಿಗೆಂಚ ನನ್ನ ಮಗಳು ದೊಡ್ಡಕ್ಕೆ ಹಂಗನಾಕೋಬೇಡ, ನೌಕರಿಯಿಂದ ಗಂಡುಗಳು ಬರ್ತಾರ, ಹುಷಾರ.
ಗಿಲಿಗಿಂಚಿ ಗಿಲಿಗಿಂಚಿ.
ಇಲ್ಲಪ್ಪ, ನಾ ಆದ್ರೆ ಈ ಮಾಮನ ಅಕ್ಕಿನಿ.
ಹ್ಞೂ ಯವ್ವ ಈ ಮಂಗ್ಯಾಣ ಮಗನಂತೂ ನೀನು ಕೊಡುದಿಲ್ಲ.
ನಾ ಸಣ್ಣಾಗಿದ್ದಾಗಿಂದ ನೋಡ್ಕೋತ ಬಂದಿನಪ್ಪ.
ನೀವು ಐತ್ಲಾ ಸೌದತ್ತಾಗ ಹೋಗಿ ಚಕ್ಕ ಚಕ್ಕ ಇದು ಮಾಡ್ಕೋತ ಬಂದಾವ, ಅವನ್ ಜೋಡಿ ಸವಾಸ ಮಾಡವ.
ಏ ಯಾವ್ಲೇ ಪಿಂಡ್ರಿಕೆ ಪಿಂಡ್ರಿಕೆ
ಹೇಳುವ ಯವ್ವ ಮಗಳ ಪಿಂಡಿರ್ಕಂದ ಏನು?
ಏನಪ್ಪ?
ಪಿಂಡ್ರಿಕೆ ಅಂದ್ರೆ ಏನಂದ್ರ ನೀ ದೊಡ್ಡ ವ್ಯಕ್ತಿ ಇದ್ದಂಗ ನೀ.
ಹ್ಞೂ ಯವ್ವ ಮಗಳ ನಾನು ದೊಡ್ಡ
ಅಪ್ಪ
ನೀ ಮುಂಡ್ರಿಕೆ ಹಾಕಿವ ಪಿಂಡ್ರಿಕೆ ಹಾಕಿವ ಮೊದಲು ನನಗೆ
ಬೋಸುಡಿಕಿ ಆತಪ್ಪ.
ಯವ್ವ ನನಗೆ ಪಿಂಡ್ರಿಕೆ ಅಂದ್ರೆ ಏನು, ಬೋಸಡಿಕೆ ಅಂದ್ರೆ ಏನು ಹೇಳು?
ನೋಡ. ಪಿಂಡ್ರಿಕೆ ಅಂದ್ರ ನೀನು ಈ ತಾಲೂಕದ ಎಮ್ ಎಲ್ ಇದ್ದಂಗ, ಮುಂಡ್ರಿಕೆ ಅಂದ್ರೆ ನೀನು ಏಳು ತಾಲೂಕದ ಎಮ್ ಎಲ್ ಇದ್ದಂಗ.
ಹಾ ಯವ್ವ ನನ್ನ ಮಗಳ ನಾ ಎಮ್ ಎಲ್
ನಿನಗ ಇದ ತಾಲೂಕದ ಎಮ್ ಎಲ್ ಎ ಬೇಕು ಏನ್ ಏಳು ತಾಲೂಕದ ಎಮ್ ಎಲ್ ಎ ಬೇಕು?
ಯಪ್ಪ ನೀ ದೊಡ್ಡ ದೊಡ್ಡ ತಾಲೂಕಿಂದಿದಪ್ಪ. ನೀ ಪಿಂಡ್ರಿಕೆ ಅಪ್ಪ, ಪಿಂಡ್ರಿಕೆ ಅಪ್ಪ ನೀ.
ಯವ್ವ ಯವ್ವ ಮೂರ
ಆಯ್ತು, ಅವ ಪಿಂಡ್ರಿಕೆ ಅಲ್ಲ, ನೀ ಮುಂಡ್ರಿಕೆ ಆಗ.
ಯವ್ವ
ನೀ ಏನಕ್ಕಿ
ನಾ ಏನಾಗಲ್ಲ.
ಯವ್ವ ಯವ್ವ
ಹುಚ್ಚಿಗೆಂಡಕ್ಕೇನ?
ಇಲ್ಲ ಇಲ್ಲ ಇಲ್ಲ,
ಯವ್ವ ಪಿಂಡಿರ್ಕೆ ಅಂದ್ರೆ ಏನು?
ಅಪ್ಪ ಪಿಂಡ್ರಿಕೆ ಅಂದ್ರೆ ಇದ ತಾಲೂಕಿಂದತ್ತು.
ಹಾ ಮುಂಡಿರ್ಕೆ ಅಂದ್ರ?
ಹ್ಮ್ ಮುಂಡ್ರಿಕೆ ಅಂದ್ರೆ ಒಂದ ತಾಲೂಕು ಬರ್ತೈತಿ ಅತ್ತ, ಅದು ಹನ್ನೆರಡು ತಾಲೂಕು ಹೋಗತ್ತತ್ತ.
ಹೋ ಯವ್ವ ನಮ್ಮ ಮೂರ ತಾಲೂಕು ಚಚಿ ಬೇಡವ ನಮಗ.
ನೀ ಪಿಂಡ್ರಿಕೆ ಆಗ್ಯಪ್ಪ, ನೀ
ಏ ಬೇಡವ
ಅವ ಪಿಂಡ್ರಿಕೆ ಆಗಲಿ ನೀ ಮುಂಡ್ರಿಕೆ ಆಗ್ಬಿಡು ಹೋಲಿ.
ಮುಂಡ್ರಿಕೆ ಅಕ್ಕಿ.
ಮೂರ ತಾಲೂಕು. ಏ ತಮ್ಮ, ಏ ಹಳೆದವ್ರ, ನಮ್ಮ ಕಡೆ ಉದ್ಪುಟ ಪದ್ಧತಿ ನಮಸ್ಕಾರ ಪದ್ಧತಿ ಹಂಗಿಲ್ಲ.
ಏ ಓ ಪಿಂಡ್ರಿಕೆ ಸುಮ್ಕೊಂಡ್ರು.
ಮತ್ತೆ ಹೆಂಗದವಪ್ಪ
ಮಸ್ತರ ಒಂದ್ ತಪ್ಪಂಗುಚ್ಚಿ ಇದನ್ನ ಹಾಕ್ರಿ ಹೇಳ್ತೀನಿ.
ಹೊಡೆ ಹೊಡೆ.
ನಿಂದೇನಪ್ಪ?
ಯಪ್ಪ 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 ಯಪ್ಪ, ನಿನ್ನವನ ಒಂದೇ ಬಿಡಪ್ಪ.
ಹಿಂಗತ್ತೆ ನೀನ್ ಪರಿಚಯ ಮಾಡ್ಕೊಳ್ಳೋದು.
ಹ್ಞೂ ಯವ್ವ.
ಅಪ್ಪ ನಾ ಬಂದ್ಬಿಟ್ಟ ಮಾಮ ಆಗ ಗೊರ್ತ ಹಿಡಿಲಿಲ್ಲ, ನಾ ಪರಿಚಯನ ಮಾಡ್ಕೊಂಡಿಲ್ಲ, ನಾನು ಮಾಡ್ಕೋತೀನಿ ಅಪ್ಪ.
ಹ್ಞೂ
ಅಲ್ಲ, ಒಮ್ಮೆ ನಮಸ್ಕಾರ, ಒಮ್ಮೆ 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 ನಮಸ್ಕಾರ ಮಾಡ್ತೀನಿ.
ಯಪ್ಪ
ಯವ್ವ, ಅದು ಗಣಸುರ ಅಲ್ಲ, ಗಣಸುರ್ ಪದ್ಧತಿ ಅದ, ಗಣಸುರ್ ಪದ್ಧತಿ ಯವ್ವ ನಿನ್ನ ನೋಡದ.
ನಿಮ್ಮ ಊರ್ ಪದ್ಧತಿ ಒಮ್ಮೆ ಮಾಡ್ತೀನಿ ಬಿಡು ಮಾವ. ಯಾವಲೇ ಪಿಂಡ್ರಿ ಕೇಳಿ ಪಿಂಡ್ರಿಕೆ.
ಅಪ್ಪ ನೀನು ಮಾಡ್ಕೊಂಡಿ, ನಾ ಏನು ಮಾಡ್ಕೊಂಡೇ ಇಲ್ಲ.
ಹ್ಞೂ ಯವ್ವ, ನಿನಗೆ ಲಗ್ನ ಆಗಾಕ ಸಂಧಿ ಮನಿ ವಿಠಲ್ಲ ರೆಡಿ ಅದಾನು.
ಅಲ್ಲ ನಿಮ್ಮ ಅಲ್ಲ ನಿಮ್ಮ ಅವು ಮನ್ಯಾಗ ಅದಾಳ ಇಲ್ಲ.
ಯಾಕದಾಳ
ಅವನು ಅವನು ಏನದು ಇನ್ನೆರಡು ಸಾಯ್ಲಿ ಬಿಟ್ರೆ ರೇಪ್ ಮಾಡು ಮಗ ಅದ ನಾವು.
ಆ ಲೇ, ನಾ ಗಣಸೂರ ರೇಪ್ ಮಾಡವಲ್ಲ, ನಿಮ್ಮತ್ತ ಚಕ್ಕಗಳು ಮಾಡ್ತಾರ, ನಮ್ಮತ್ತಾರಲ್ಲ.
ಮತ್ ಏನು ಎಂತ ನಿಮ್ಮದು ಮ- ನಮಸ್ಕಾರ ಮಾಡೋ ಪದ್ಧತಿ?
ಏ
ರೇಪ ಯಪ್ಪ, ನಾ ಮಾಡ್ತೀನಿ ಮಾಮನ್ ರೇಪ್ ಮಾಡಕ್ಕೆ, ನಾ ಮಾಡಕ್ಕೆ.
ನಾ ಯಾರು ಗೊತ್ತನ್ರಿ?
ಯಾರ ಏ ಪಿಂಡ್ರಿಕೆ
ಊರ್ ಮಿಂಡ್ರಿ
ಯವ್ವ ಮಗಳ, ಅವ್ರು ನಿನ್ನ ನಾ ತೆಗಿಬೇಕಾದ್ರ ಎಷ್ಟ್ ಕೌದಿ ಹಸ್ದಾವು, ಎಷ್ಟ್ ರಿವ್ ಆಗ್ಯಾವ ಗೊತ್ತಿಲ್ಲ ಮಗಳ.
ಏನು? ಹ್ಮ್ ಕೇಳ್ಕೊ ನೋಡಲ್ಲ, ಆಟ ಕೌಂದಿ ಅದಾವ
ಈ ಈಗಿಲ್ಲ.
ಶಾಂಪು ಬೇಕೇನ್ರಿ?
ಪಾಪ ನೋಡಕ್ ಹೋಗಿದೆ ನೀನು.
ತಬಲಾ ಅದಾವನ್ರಿ?
ಯಾವ ಯಾವ ಮಗಳ, ಯಾವ ಮಗಳ,
ಅದಾವ್ರಿ.
ಏನ್ ಪಪ್ಪ?
ಈಗ ಹರೇ ದುಡುಕರು ಹೆಂಗ್ ಡ್ಯಾನ್ಸ್ ಮಾಡ್ತಾರೋ, ಮುದುಕರು ಹೆಂಗ್ ಡ್ಯಾನ್ಸ್ ಮಾಡ್ತಾರೋ, ತಿಂಡಿದ್ರೆ ಯಾವ ಮಾಡಾನು, ತಿಂಡಿದ್ರೆ ನಾನು ತೋರಿಸ್ತೀನಿ ನೋಡುವ.
ಹ್ಮ್ ಹ್ಮ್
ಏನಂದಿವ ಮಗಳ?
ನೀವು ತಿಂಡಿ ಮುಗಿಸ್ಕೊರಪ್ಪ, ನಾನು
ಏ ಯವ್ವ, ನೀ ಇರ ನೋಡ್ಬೇಕಲ್ಲ ಅಪ್ಪನ ಪವರ್ ಹೆಂಗೈತೆ.
ಹಿಂಗಂದ್ಯಾ ನೋಡೋಣ ಹಂಗಾದ್ರ.
ಹಾ ಹಾ ಮಸ್ತರ ಹೊಡೆ ಜಾಂಟ್.
ಹಾಕ್
ಯವ್ವ
ನೋಡ್ದಿಲ್ಲ ನಮ್ಮಪ್ಪ, ನೋಡು ಇಂಥ ಇಂಥ
ನಿಮ್ಮ ಅಪ್ಪನ್ ದೊಡ್ಡ ಭಾಳ ಐತಿ, ದೊಡ್ಡದು ಭಾಳ ಐತೆ ಅಂದ. ಅದೇ
ಬಲ್ಲೆ ಬಲ್ಲೆ ಅಲ್ಲದ,
ವಯಸ್ಸಿನಾಗ ಹಿಂಗ ಹರಡಕತ್ತ ನಮ್ಮಪ್ಪ.
ಅದೇನ
ಬಲ್ಲೆ ಬಲ್ಲೆ ಅಲ್ಲದ. ತಿಂಡಿ ಅಂದ್ರೆ ಹಿಂಗ ಅಪ್ಪ ಮುದುಕರ್ಗತ ತೋರ್ಸ್ಬೇಕ. ಹೋದ ಹುಂಚಿ ಗಿಡ ಮುಪ್ಪ, ಅದು ಹುಳಿ ಮುಪ್ಪ ಆಗಿಲ್ಲ ಅಂತಲ್ಲ, ಹಂಗಿದ್ ಇದ್ರವ.
ನೋಡ ನಮ್ಮ ಅಪ್ಪನ ಹಂಗಿರ್ಬೇಕಾದ್ರ ಅವನ ಮಗಳ ನಾ ಹೆಂಗಿರ್ಬೇಕು?
ಭಾರಿ ಐತಿ. ಊರ್ ಮಿಂಡ್ರಿ ಹೆಂಗಿರ್ಬೇಕು ಅನ್ನೋದು ನನಗ ತಿಳಿವಲ್ದು.
ಏ ಪಿಂಡ್ರಿಕೆ ಸುಮ್ಕೊಡ್ರ. ಅಪ್ಪ ಅವಂಗ ಮಾಡಾಕ ಬರಂಗಿಲ್ಲ ಡ್ಯಾನ್ಸ್.
ಹೇಳುವ ಏನು ಅವ್ ಮಾಡಾಕ ಬಲ ಚಕ್ಕ ಅವ.
ಅಯ್ಯಪ್ಪ ಅಪ್ಪ ಆ ಮಾಡಾಕ್ ಬರ್ದ್ರ ಹೊಟ್ಟೆ ಹೊತ್ತ ನಾ ಮಾಡ್ತೀನಿ.
ಬ್ಯಾ ಬ್ಯಾಡವ್ವ.
ಲಸ್ಮವ್ವ ಆಮ್ಯಾ ಬರು ನಡೀನ ಭಾಳ ಓರ್ ಆತಿದ್ವು ಹಿಂದಗ ಹಿಂಗೆ ಮಾಡತ್ತ.
ಯಾವ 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 ಮಗಳ, ನಾನು ಹೊಕ್ಕಿ ನೀನು ಅಲ್ಲಿ ಸಾವುಕಾರ ಮನ್ಯಾಗ ಕೆಲಸ ಐತ್ ನಂದ, ಬಾ ಕರ್ಕೊ ಹೋಗ್ತೀನಿ,
ಓ ನಾನು ಬರ್ತೀನಿ, ನಾನು ಬರಕ್ಕೆ, ನಾನು ಬರ್ತೀನಿ.
ಅವ್ ಬರ್ತಾನ, ಅವ್ ಬರ್ತಾನ.
ಬಾ ಹೋಗೋಣ.
ನಾವು ಅಲ್ಲೇ ನಾವು ಅಲ್ಲೇ
ನಾ ಇನ್ನೊಮ್ಮೆ ಮಂದಿ ನೋಡ್ಕೊತಾನ ಹೋಗ್ಕನೇನು.
ಗೊತ್ತಾಗೈತಿ ಹೋಗ್ ನಿಂದು ನಿಂದು ಏನೂ ಇಲ್ಲ ಅನ್ನೋದು ಗೊತ್ತಾಗೈತಿ ಹೋಗ್ನ. ನಮ್ಮಪ್ಪ ಹೇಳ್ತಿದ್ದ, ತಂಗಿ ನಿಮ್ ಸೋದರ ಮಾವ ಇದ್ದ ಕರೆ ಪಾಪ ಅಂತಕ್ ಏನೂ ಇಲ್ಲ ಅಂತ. ಸಾಂದಿದ್ದಾಗ ನೋಡಿಲ್ಲ, ಈಗ ದೊಡ್ಡದಾಗೈತಿ ಏನೂ ಇಲ್ಲ ಎಲ್ಲ.